Athani ತಾಲೂಕಿನ ಕಿರಣಗಿ ಗ್ರಾಮದ ತಗಡಿನ ಶೆಡ್ ಒಂದರಲ್ಲಿ ಅನಧಿಕೃತವಾಗಿ ನಡೆಸಲಾಗ್ತಿದ್ದ icecream ಫ್ಯಾಕ್ಟರಿಗೆ ಬೀಗ ಜಡಿಯಲಾಗಿದೆ. ರಣ ಬಿಸಿಲಿನ ತಾಪಕ್ಕೆ ಜನರು icecream ಮೊರೆ ಹೋಗುವುದು ಸಹಜ. ಆದರೆ ನಿಜಕ್ಕೂ ಈ icecream ತಿನ್ನಲು ಎಷ್ಟು ಯೋಗ್ಯವಾಗಿದೆ, icecream ತಯಾರಿಕೆಗೆ ಏನೆಲ್ಲ ಬಳಸಲಾಗ್ತಿದೆ ಎನ್ನುವುದರ ಕುರಿತಾಗಿ ತಂಡ ಭೇಟಿ ನೀಡಿ icecream ತಯಾರಿಕೆ ಹಾಗೂ ಸುಸಜ್ಜಿತದ ಬಗ್ಗೆ ವರದಿ ಕಲೆ ಹಾಕಿತ್ತು. ಈ ಕುರಿತು ನಿನ್ನೆ icecream ತಿನ್ನುವ ಮುನ್ನ ಎಚ್ಚರ ಎಂಬ ಶೀರ್ಷಿಕೆ ಅಡಿಯಲ್ಲಿ ವರದಿಯನ್ನು ಬಿತ್ತರಿಸಲಾಗಿತ್ತು. ವರದಿ ಬಳಿಕ ಎಚ್ಚೆತ್ತುಕೊಂಡ ಆಹಾರ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಅನಧಿಕೃತ ice ಫ್ಯಾಕ್ಟರಿಯನ್ನು ಸೀಜ್ ಮಾಡಿ ಸಿಕ್ಕ ಕೆಮಿಕಲ್ ಹಾಗೂ icecandy ತಯಾರಿಕೆಗೆ ಬಳಸಲಾಗ್ತಾ ಇದ್ದ ನೀರನ್ನು ಆಹಾರ ಗುಣಮಟ್ಟ ಪರೀಕ್ಷೆಗೆ ಕಳಿಸಲಾಗಿದೆ. ಅಧಿಕಾರಿಗಳು ದೋಷ ಕಂಡು ಬಂದಲ್ಲಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ್ದಾರೆ. ಪುಟ್ಟ ಮಕ್ಕಳ ಬಾಯಿಗೆ ಹೋಗ್ತಾ ಇದ್ದ icecream ಅನ್ನೋ ವಿಷಯಕ್ಕೆ ಬ್ರೇಕ್ ಹಾಕಿದ ತಂಡಕ್ಕೆ ಜನರು ಅಭಿನಂದನೆ ಸಲ್ಲಿಸಿದ್ದಾರೆ.
ನಾನು ಭಾಳ ಟೆನ್ಷನ್
ಪಬ್ಲಿಕ್ ನ್ಯೂಸ್ನಲ್ಲಿ ಪ್ರಸಾರವಾದ ಒಂದು ಸುದ್ದಿ ಅನ್ವಯ ಇಂದು ಬೆಳಗ್ಗೆ ನಮಗೆ ಮಾಹಿತಿ ಬಂದ ಪ್ರಕಾರ ಕಿರಣಿ ಗ್ರಾಮದಲ್ಲಿ ಆ, ರಾಧಿಕಾ ಐಸ್ ಫ್ಯಾಕ್ಟ್ರಿಗೆ ನಾವು ವಿಸಿಟ್ ಮಾಡಲಾಗಿ ಆ, ಅಲ್ಲಿ ಅನ್ಹೈಜಿನಿಕ್ ಇರೋದು ಕಂಡು ಬಂದಿರ್ತದೆ, ದೂರಿನ ಅನ್ವಯ ಕಂಡು ಬಂದಿರ್ತದೆ. ಮತ್ತು ಅಲ್ಲಿ icecandy ಬಳಸುವಂಥ ನೀರನ್ನು ನಾವು ಸ್ಯಾಂಪಲ್ ಅದರ ಗುಣಮಟ್ಟ, ಆಹಾರ ಗುಣಮಟ್ಟ ಆ, ಸಂಬಂಧಪಟ್ಟಂಗೆ ಅದನ್ನು ಸ್ಯಾಂಪಲ್ ತೊಗೊಂಡಿದ್ದು ಮತ್ತು icecandy ಬಳಸುವಂಥ ಕಲರ್ ಮಿಶ್ರಿತ ನೀರು, ಆ ನೀರನ್ನು ಸಹ ನಾವು ಆಹಾರದ ಗುಣಮಟ್ಟ ಇದಕ್ಕೆ ಸ್ಯಾಂಪಲನ್ನು ಕಲೆಕ್ಟ್ ಮಾಡಿದೆವು. ಮತ್ತು ಅವರಿಗೆ F S S I licence ಅಂದ್ರೆ ಗೊತ್ತಿಲ್ಲ, ಲೈಸೆನ್ಸ್ ಪರ್ಮಿಟೆಡ್ ಲೈಸೆನ್ಸ್ ಇಲ್ಲೇ ಇಲ್ಲ ಅವ್ರ ಕಡೆ.
ಮತ್ತು ಅದರಂತೆ ನಾವು ಲೈಸೆನ್ಸ್ ಲೈಸೆನ್ಸ್ ಇಲ್ಲದ ಕಾರಣ ಮತ್ತು ಅನ್ಹೈಜಿನಿಕ್ ಆಗಿ ಇರೋ ಕಾರಣ ನಾವು ಅವರಿಗೆ ನೋಟಿಸ್ ಇಶ್ಯೂ ಮಾಡಿದ್ದೆವು. ಅದನ್ನು ಇದನ್ನೆಲ್ಲ ನಾವು ನಮ್ಮ ಜಿಲ್ಲಾ ಐಚ್ಛಿಕ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ಅವರ ಮುಂದಿನ ಕಾನೂನು ಕ್ರಮ ಏನು ಕೈಗೊಳ್ಬೇಕಂತ ತಿಳಿಸ್ತಾರೆ, ಅದ್ರ ಪ್ರಕಾರ. ಹ್ಮ್, ಮೊದಲು ಪರವಾನಗಿ ಎಫ್ ಎಸ್ ಎಸ್ I ಪರವಾನಗಿ ತಗೋಬೇಕು, ಲೋಕಲ್ ಟ್ರೇಡ್ ಲೈಸೆನ್ಸ್ ತಗೋಬೇಕು. ಅದರಂತೆ ಆಹಾರದ ಗುಣಮಟ್ಟ ಇದು ಆ- ಆ- ನಾವು ತಯಾರು ಮಾಡುವ ಆಹಾರ ನಮ್ಮ ಶರೀರಕ್ಕೆ ಎಷ್ಟು ಒಳ್ಳೆಯದು, ಅದರಿಂದ ಏನು ದುಷ್ಪರಿಣಾಮ ಆಗ್ತೈತಿ, ಅದ್ರ ಬಗ್ಗೆ ಗಮನ ಇಟ್ಟುಕೊಂಡ ಆ, ಉದ್ಯೋಗ ಇದು ಒಂದು ಆ- ಆಹಾರದ ಆ, ಸಂಬಂಧಪಟ್ಟಂಗೆ ಉದ್ಯೋಗ ಮಾಡ್ಬೇಕು.
ಎಷ್ಟು ಎಷ್ಟು ಫ್ಯಾಕ್ಟ್ರಿ ಸೀಸ್ ಆಗಿದೆ?
ಅಥಣಿಗೆ ಚಾರ್ ತೊಗೊಂಡು ಈ ಹೋಟೆಲ್.
ಎಷ್ಟು?
ಇವತ್ತು ಎರಡು ಕಡೆ ಹೋಗಿದ್ವಿ ರೀ. ಎರಡು ಒಂದು ಇದು ರಾಧಿಕಾ ಐಸ್ ಫ್ಯಾಕ್ಟ್ರಿ, ಇನ್ನೊಂದು ಆ ಕಡೆ ಇರೋದು, ಅದು ಬಂದ್ ಮಾಡಿದಾರೆ ಅವ್ರು. ಹೋಗಿದೆ, ಇಲ್ಲೇ ಇಲ್ಲ ಈ ಜಾಗ.